ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ಏನಾಗ್ತಾ ಉಂಟು, ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನಾಗ್ತಾ ಉಂಟು, ಅವ್ರು ನಿಮ್ಮ ಬಗ್ಗೆ ಏನು ಅನ್ಕೊಳ್ತಾ ಇದ್ದಾರೆ ನೋಡುವ. ಪ್ರಾರ್ಥನೆ ಮಾಡಿ ಅವರ ಹೆಸರನ್ನು ಮೂರು ಸಲ ಹೇಳಿಬಿಟ್ಟು. ಇಲ್ಲಿ ಕೆಲವರು ಕಮಿಟ್ಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಮತ್ತು ಕೆಲವರು ಅನ್ಬ್ಲಾಕ್ ಆಗಬೇಕು, ಅವ್ರು ನನ್ನ ಜೊತೆ ಮಾತನಾಡಬೇಕು, ಈ ರಿಲೇಷನ್ಶಿಪ್ ಸರಿ ಹೋಗಬೇಕು, ನಮ್ಮ ಹುಡುಗ ನನ್ನನ್ನು ಪ್ರೀತಿ ಮಾಡಬೇಕು, ನಮ್ಮ ಹುಡುಗಿ ನನಗೆ ಸಿಗಬೇಕು ಎಲ್ಲ ಅಂದ್ಕೊಳ್ತಾ ಇದ್ದೀರಾ. ಬಟ್ ಇಲ್ಲಿ ಕೆಲವರು ಇಲ್ಲಿ ಮಾತನಾಡ್ತಾ ಇರುವವರು ಸ್ವಲ್ಪ ಫೋರ್ಸ್ ಮಾಡ್ತಾ ಇದ್ದೀರಾ ಅವರಿಗೆ, ಅಥವಾ ಅವರಿಗೆ ಒಂದು ರೀತಿಯಲ್ಲಿ ಇರಿಟೇಷನ್ ಆಗ್ತಾ ಉಂಟು. ಕರೆಂಟ್ ಸಿಚುವೇಷನಲ್ಲಿ ಅವರಿಗೆ ಟೈಮ್ ಬೇಕು ಸ್ವಲ್ಪ, ಯಾವುದೇ ಒಂದು ಮಾತುಕತೆ ಮಾಡಲಿಕ್ಕೆ ಅಥವಾ ನಿರ್ಧಾರವನ್ನು ತಗೊಳ್ಳಿಕ್ಕೆ. ಆ ವ್ಯಕ್ತಿಯ ಮನಸ್ಸು ಇವಾಗ ಸರಿ ಇಲ್ಲ, ತುಂಬ ಅವರಿಗೆ ಕಿರಿಕಿರಿ ಆಗ್ತಾ ಉಂಟು. ನಿಮ್ಮ ಜೊತೆ ಖುಷಿಯಾಗಿ ಇರಬೇಕು ಅಂದ್ರೂ ಆಗ್ತಾ ಇಲ್ಲ. ಮತ್ತು ಇಲ್ಲಿ ನೀವು ಅಂದ್ಕೊಳ್ಬೋದು ಅವ್ರು ಮೋಸ ಮಾಡಿ ನನಗೆ ಹೋಗ್ತಾರೆ, ನನಗೆ ಕೈ ಕೊಡ್ತಾರೆ ಅಂತ. ಬಟ್ ಇಲ್ಲ, ನಿಮಗೆ ಯಾವುದೇ ಒಂದು ಕಾರಣಕ್ಕೂ ನಿಮ್ಮ ಕೈಯನ್ನು ಆ ವ್ಯಕ್ತಿ ಬಿಡಲ್ಲ ಇಂಥದ್ದೇ ಒಂದು ಸಂದರ್ಭದಲ್ಲಿ ಕೂಡ. ಬಟ್ ಸಿಚುವೇಶನ್ ಹೇಗೆ ಅಂತಂದರೆ, ನಿಮ್ಮ ಮನಸ್ಸಿಗೆ ಏನು ಅನಿಸ್ತಾ ಉಂಟು ಅಂದರೆ, ಸೊ ಎಲ್ಲೋ ಒಂದು ಕಡೆ ಆ ವ್ಯಕ್ತಿ ನನ್ನಿಂದ ಕಂಪ್ಲೀಟಾಗಿ ದೂರ ಆಗ್ತಾರೆ, ನನಗೆ ಮೋಸ ಆಗ್ತಾ ಉಂಟು ಇಲ್ಲಿ, ಅಥವಾ ನನ್ನವರು, ನನ್ನ ಹುಡುಗ ಇರ್ಬೋದು ಹುಡುಗಿ ಇರ್ಬೋದು, ಮೋಸ ಮಾಡ್ತಾ ಇದ್ದಾರೆ ಅಂತ. ಆಲ್ಮೋಸ್ಟ್ ಈ ಎನರ್ಜಿ ತುಂಬ ಉಂಟು, ಹೌದಾ ಅಲ್ವಾ ಹೇಳಿ. ನಿಮ್ಮ ಮನಸ್ಸಿಗೆ ನೀವು ಇವಾಗ ಸುಮ್ಮ ಸುಮ್ಮನೆ ನನ್ಕೊಳ್ತಾ ಇದ್ದೀರಾ, ಸುಮ್ಮ ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ. ನೀವು ಹೇಳ್ಬೋದು, ಇಲ್ಲ ಅಕ್ಕ ನಾನು ಆ ಥರ ಅಲ್ಲ, ನಿಜವಾಗಿಯೂ ಇಲ್ಲ, ಇಲ್ಲಿ ಸಿಚುವೇಶನ್ಗಳು ಆ ಥರ ನಿಮಗೆ ಅನಿಸುತ್ತೆ, ಬಟ್ ಇಲ್ಲಿ ಆ ಥರ ಏನೂ ಆಗಿಲ್ಲ. ಮತ್ತು ಇಲ್ಲಿ ಅವರು ಎಲ್ಲೋ ಒಂದು ಕಡೆ ಯಾವುದೋ ಒಂದು ಎನರ್ಜಿಯಲ್ಲಿ ಸ್ಟಕ್ ಆಗಿದ್ದಾರೆ. ಸೊ ಸಿಚುವೇಶನ್ಗಳು ಫೇವರೇಬಲ್ ಆಗಿ ಇಲ್ಲ, ಅಡೆತಡೆಗಳು ಉಂಟು ಇಲ್ಲಿ. ಬಿಸ್ನೆಸ್ ಇರ್ಬೋದು, ಜಾಬ್ ಇರ್ಬೋದು, ಅವರ ಮನೆಯಲ್ಲಿ ರಿಲೇಟೆಡ್ಸ್ ಕೆಲವೊಂದು ಸಮಸ್ಯೆಗಳಿರ್ಬೋದು, ಅಥವಾ ಕೆಲವೊಂದು ಕಮಿಟ್ಮೆಂಟ್ಗಳಿರ್ಬೋದು. ಪ್ರೀತಿ ಮಾಡಿದ ತಕ್ಷಣ ಅವರು ಯಾವಾಗಲೂ ನಮ್ಮ ಜೊತೆ ಮಾತನಾಡ್ತಾನೆ ಇರಬೇಕು, ನಮ್ಮ ಜೊತೆನೇ ಇರಬೇಕು ಅಂತನೂ ಅಲ್ಲ, ಅವರಿಗೂ ಅವರದ್ದೇ ಆದಂತಹ ಲೈಫ್ ಇರುತ್ತೆ. ಸೊ ಇಲ್ಲಿ ಕೆಲವೊಂದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಏನಕ್ಕೆ ಹೇಳ್ತಾ ಇದ್ದೇನೆ ನಿಮಗೇನೆ ಅಂದರೆ, ನೀವಿಲ್ಲಿ ವಿಡಿಯೋ ನೋಡ್ತಾ ಇದ್ದೀರಾ, ದೈವ ದೇವರ ಸಂದೇಶ ನಿಮಗೆ ಇದು. ಇಲ್ಲಿ ನೀವು ಅವರನ್ನು ಎಷ್ಟು ಅರ್ಥ ಮಾಡ್ಕೊಳ್ತೀರಾ, ಎಷ್ಟು ನೀವು ಅವರಿಗೆ ಸಪೋರ್ಟಿವ್ ಆಗಿರ್ತೀರಾ. ಇದು ಮ್ಯಾರೇಜ್ ಆದವ್ರಿಗೂ ಹೇಳ್ತಾ ಇದ್ದೇನೆ, ಈವನ್ ಲವರ್ಸ್ಗೂ ಹೇಳ್ತಾ ಇದ್ದೇನೆ, ಫ್ರೆಂಡ್ಸ್ಗೂ ಹೇಳ್ತಾ ಇದ್ದೇನೆ. ಆವಾಗ ಮಾತ್ರ ರಿಲೇಷನ್ಶಿಪ್ ಸರಿ ಆಗುತ್ತೆ. ಅಂದರೆ ಇವತ್ತು ಒಂದು ಎರಡು ದಿವಸ, ಎರಡು ಮೂರು ತಿಂಗಳು, ನಾಲ್ಕು ತಿಂಗಳು, ನಾಲ್ಕು ವರ್ಷ ಪ್ರೀತಿ, ಸೊ ಬ್ರೇಕಪ್ಪು ಇದು ಆಗೋದು ಸಹಜ. ಬಟ್ ನೀವು ಯಾವಾಗ ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ತೀರಾ, ಅಡ್ಜಸ್ಟ್ಮೆಂಟಲ್ಲಿ ಇರ್ತೀರಾ, ಅಡ್ಜಸ್ಟ್ಮೆಂಟ್ ಕೂಡ ಮುಖ್ಯ. ಆವಾಗ ಇದು ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ಮ್ಯಾರೇಜ್ ಇರ್ಬೋದು, ನೀವು ಒಟ್ಟಿಗೆ ಅವ ಇರುವುದು ಇರ್ಬೋದು, ಸೊ ಎಲ್ಲನೂ ಪಾಸಿಬಲ್ ಆಗುತ್ತೆ.
ಇಲ್ಲಿ ನಿಮ್ಮ ವ್ಯಕ್ತಿ ಅನ್ಬ್ಲಾಕ್ ಮಾಡ್ತಾರೆ ಬ್ಲಾಕ್ ಮಾಡಿದರೆ. ಮತ್ತು ಅವರು ನಿಮ್ಮನ್ನೇ ಆಯ್ಕೆ ಮಾಡ್ಕೊಳ್ತಾರೆ. ಅವರಿಗೆ ಕೆಲವೊಂದು ಆಯ್ಕೆಗಳಿರ್ಬೋದು, ಅವರ ಮನೆಯವರು ಬೇಡ ಅಂತ ಹೇಳಿರ್ಬೋದು, ಅಥವಾ ಒಂದು ಸಮಯ ಸಂದರ್ಭಗಳು ಅವರು ರಿಟರ್ನ್ ಬರಲ್ಲ ಅಂತ ನಿಮಗೆ ಅನಿಸ್ಬೋದು. ಬಟ್ ಇಲ್ಲ, ಅವರು ಖಂಡಿತವಾಗಿಯೂ ನಿಮ್ಮನ್ನೇ ಆಯ್ಕೆ ಮಾಡ್ಕೊಳ್ತಾರೆ. ಕನ್ಫ್ಯೂಷನ್ ಉಂಟು, ಬಟ್ ಅದರ ಹೊರತಾಗಿಯೂ ಮತ್ತು ಇಲ್ಲಿ ಅವರು ನಿಮಗೆ ಕಮಿಟ್ಮೆಂಟ್ ಕೊಡ್ತಾರೆ. ಇಲ್ಲಿ ನಿಮಗೆ ಮೋಸ ಆಗಲ್ಲ. ನಿಮ್ಮನ್ನು ಒಂದು ಅವರ ಫ್ಯಾಮಿಲಿ ಮೆಂಬರ್ ಥರ ಅವ್ರು ಟ್ರೀಟ್ ಮಾಡ್ತಾರೆ. ಯಾವತ್ತೂ ಕೂಡ ನಿಮ್ಮ ಮನಸ್ಸಿಗೆ ನೋವು ಕೊಟ್ಟವರಲ್ಲ. ಬಟ್ ಸಿಚುವೇಶನ್ಗಳು ಇವಾಗ ಕೆಲವರು ಒಂದು ಏನೋ ಒಂದು ಅವರ ಮನಸ್ಸಿನಲ್ಲಿ ನೋವುಂಟು, ಕೆಲವೊಂದನ್ನು ಹೇಳ್ಕೊಂಡಿರ್ಬೋದು, ಮತ್ತು ಕೆಲವೊಂದನ್ನು ಹೇಳ್ಕೊಳ್ಳಿಕ್ಕೆ ಆಗಲ್ಲ ಅವರಿಗೆ. ನೀವು ಕೂಡ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಬಟ್ ನೀವಿಲ್ಲಿ ಏನು ಮಾಡ್ತಾ ಇದ್ದೀರಾ? ತುಂಬ ಕಣ್ಣೀರು ಹಾಕ್ತಾ ಇದ್ದೀರಾ, ದುಃಖ ಪಡ್ತಾ ಇದ್ದೀರಾ, ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ. ನಿಮ್ಮ ಮುಂಚಿನ ನಗು ಇರ್ಬೋದು, ಮುಂಚೆ ಇದ್ದ ರೀತಿ ಇರ್ಬೋದು, ಯಾವುದು ಕೂಡ ಇಲ್ಲ ಇಲ್ಲಿ. ನಾನು ಎಷ್ಟೇ ಹೇಳಿದ್ರು ನೀವು ಮಾತ್ರ ನೆಗೆಟಿವ್ ಎನರ್ಜಿಯಲ್ಲೇ ಇರ್ತೀರ. ಇದರ ಬಗ್ಗೆ ಹೇಳಬೇಕು ನೀವು. ಸೊ ಕಮೆಂಟಲ್ಲೇ ಹೇಳಬೇಕು ನನಗೆ, ಏನಕ್ಕೆ ಅಷ್ಟು ನೆಗೆಟಿವ್ ಎನರ್ಜಿಯಲ್ಲಿ ಇರ್ತೀರಾ, ಏನಕ್ಕೆ ಅಷ್ಟು ಟೆನ್ಷನ್ ಮಾಡ್ಕೊಳ್ತೀರಾ, ಸೊ ಏನು ಆಗ್ತಾ ಉಂಟು ಅಂತ ಹೇಳ್ತೇನೆ, ಏನು ಮಾಡಬೇಕು ಅಂತಲೂ ಹೇಳ್ತೇನೆ. ಬಟ್ ನೀವಿಲ್ಲಿ ಅದನ್ನು ಯಾವುದನ್ನು ಕೂಡ ಮಾಡಲ್ಲ, ಊಟ ಮಾಡಲ್ಲ, ನಿದ್ದೆ ಮಾಡಲ್ಲ, ಕರೆಕ್ಟಾಗಿ ಖುಷಿಯಾಗಿ ಇರಲ್ಲ, ನಿಮ್ಮನ್ನು ನೀವು ಪ್ರೀತಿಸಲ್ಲ, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಲ್ಲ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಅಂತ ಹೇಳ್ತೇನೆ. ಸೊ ಅದನ್ನು ಕೂಡ ಮಾಡಲ್ಲ. ಪರ್ಸ್ನಲ್ ರೀಡಿಂಗ್ ಒಂದೇ ಸೊಲ್ಯೂಷನ್ ಅಲ್ಲ ಇಲ್ಲಿ. ನೀವು ನಾವೇನು ಹೇಳ್ತೇವೆ ಸೊ ಅದನ್ನು ಮಾಡೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲ ನನಗೆ ಕಾಲ್ ಬರ್ತಾ ಇಲ್ಲ, ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಇಲ್ಲ, ಮಂತ್ರಗಳನ್ನು ಒಂದು ದಿವಸ ಎರಡು ದಿವಸ ಕೇಳಿ ಬಿಡೋದಲ್ಲ, ಕೆಲವೊಂದನ್ನು ಕಂಟಿನ್ಯೂ ಕೇಳಬೇಕಾಗುತ್ತೆ. ನೀವು ಎಷ್ಟು ಅಲ್ಲಿ ಪಾಸಿಟಿವ್ ವೈಬ್ರೇಷನಲ್ಲಿ ಇರ್ತೀರ ಅಷ್ಟು ಬೇಗ ರಿಸಲ್ಟ್ ಬರುತ್ತೆ. ಕೆಲವೊಂದು ಅಡೆತಡೆಗಳಿರುವಾಗ ಲೇಟ್ ಆಗುತ್ತೆ ನೋಡಿ. ನಾನು ನಿಮಗೆ ಪರ್ಸ್ನಲ್ ರೀಡಿಂಗ್ ಮಾಡಿ ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ ಪ್ರತಿಯೊಬ್ಬರಿಗೂ. ಕೆಲವೊಂದು ಸಲ ನಾನು ಏನಕ್ಕೆ ಕಮೆಂಟಲ್ಲಿ ರಿಪ್ಲೈ ಮಾಡಲಿಕ್ಕೆ ಲೇಟ್ ಆಗುತ್ತೆ, ನಿಮಗೆ ನಾನು ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟೆ ನಿಮಗೆ ಏನು ಸಮ್ಮರಿ ಉಂಟು ಸೊ ಅದರ ಮೇಲೆ ಫೋಕಸ್ ಮಾಡಿಬಿಟ್ಟು ನಾನು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಏನಕ್ಕಂದರೆ ಇವಾಗ ಒಂದು ದಿವಸ ನಾವು ನಿಮಗೆ ಕಾಂಟೆಂಟ್ ಮಾಡಿ ಓಕೆ ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ಸುಮ್ಮನೆ ಇರ್ಬೋದು. ಬಟ್ ನಾನಿಲ್ಲಿ ನಿಮಗೆ ಯಾವಾಗಲೂ ಗೈಡ್ ಮಾಡ್ತೇನೆ, ಏನು ಆಗ್ತಾ ಉಂಟು ಅಂತ ನಿಮಗೆ ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟೆ ನಮ್ಮ ಪ್ಲೇಯರ್ ರೂಮಲ್ಲಿರುವಾಗ ನಿಮಗೆ ಹೇಳ್ತೇನೆ. ಸೊ ನೀವು ಪಾಸಿಟಿವ್ ಆಗಿರಬೇಕು. ಮತ್ತು ಅತಿಯಾಗಿ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ, ಅದು ಒಳ್ಳೇದಲ್ಲ, ನಿಮಗೂ ಒಳ್ಳೇದಲ್ಲ, ನಿಮ್ಮ ಹೆಲ್ತಿಗೂ ಒಳ್ಳೆಯದಿಲ್ಲ. ಮತ್ತು ನಾಳೆ ಫ್ಯೂಚರಲ್ಲಿ ನಿಮ್ಮಿಬ್ಬರ ಪ್ರೀತಿ ಸರಿ ಹೋಗುತ್ತೆ. ಇವಾಗ ನೀವು ಟೆನ್ಷನ್ ಮಾಡಿಕೊಂಡ್ರೆ, ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಮತ್ತು ನೀವು ಹೀಲ್ ಆಗಬೇಕು ಸ್ವಲ್ಪ, ಪ್ರಕೃತಿ ಜೊತೆ ಸ್ಪೆಂಡ್ ಮಾಡೋದು, ಫ್ರೆಂಡ್ಸ್ ಜೊತೆ ಮಾತನಾಡೋದು, ಅಥವಾ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಅಥವಾ ನಿಮ್ಮ ಏನು ಸಾಕು ಪ್ರಾಣಿಗಳುಂಟು ಸೊ ಅದ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನೀವು ಪಾಸಿಟಿವ್ ಆಗಿರಬೇಕು, ಅತಿಯಾಗಿ ಟೆನ್ಷನ್ ಮಾಡ್ಕೊಳ್ಬೇಡಿ, ಕಣ್ಣೀರು ಹಾಕಬೇಡಿ. ಏನಾಗ್ತಾ ಉಂಟು ಅಂತ ಹೇಳ್ತೇನೆ, ಸೊ ಏನಾಗ್ಬೋದು ಅಂತಲೂ ಹೇಳ್ತೇನೆ. ಮತ್ತು ಇಲ್ಲಿ ನೀವು ಈ ಒಂದು ಮಂತ್ರವನ್ನು ಹೇಳ್ತಾ ಇರಬೇಕಾಗುತ್ತೆ ಟೈಮ್ ಸಿಕ್ಕಿದಾಗೆಲ್ಲ. ನಿಮಗೆ ಯಾವ ಟೈಮ್ ಉಂಟು ಆವಾಗ ನಿಮ್ಮ ಹುಡುಗಿ ಅಥವಾ ಹುಡುಗ ಅವರನ್ನು ನೆನ್ಪು ಮಾಡಿಕೊಂಡು, ಹಸ್ಬೆಂಡ್ ಅಥವಾ ವೈಫ್, ಇದನ್ನು ಫ್ರೆಂಡ್ಸ್ಗೋಸ್ಕರನೂ ಮಾಡ್ಬೋದು. ಸೊ ಅವರನ್ನು ನೆನ್ಪು ಮಾಡ್ಕೊಳ್ಳಿ, ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಅವರ ಜೊತೆ ಕಳೆದಂತಹ ಫಸ್ಟ್ ಮೀಟಿಂಗ್ ಇರ್ಬೋದು, ಫಸ್ಟ್ ನೀವಿಬ್ಬರು ಹೋದಂತಹ ಪ್ಲೇಸ್ ಇರ್ಬೋದು. ಸೊ ಅದನ್ನು ಜಸ್ಟ್ ಖುಷಿಯ ಕ್ಷಣಗಳನ್ನು ನೆನ್ಪು ಮಾಡಿಕೊಂಡು ಈ ಒಂದು ಮಂತ್ರವನ್ನು ಹೇಳಿ. ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ. ಇದೇ ಥರ ನೀವು ಈ ಮಂತ್ರವನ್ನು ಹೇಳ್ಕೊಳ್ಬೇಕಾಗುತ್ತೆ. ಸೊ ಇದರಿಂದ ನಿಮ್ಮ ಪ್ರೀತಿಯಲ್ಲಿರುವಂತಹ ಸಮಸ್ಯೆ ದೂರ ಆಗುತ್ತೆ. ಇವಾಗ ಅವ್ರು ನಿಮ್ಮ ನಂಬರ್ ಬ್ಲಾಕ್ ಮಾಡಿದ್ದಾರೆ ಅಥವಾ ನಿಮ್ಮನ್ನು ನೋಡಿದರೆ ಅವರಿಗೆ ಆಗಲ್ಲ, ಜಗಳ ಮಾಡ್ತಾ ಇದ್ದಾರೆ, ಯಾವುದಕ್ಕೂ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ತಾ ಮಾಡ್ತಾ ಇಲ್ಲ, ಅಥವಾ ಕರೆಕ್ಟಾಗಿ ನಿಮ್ಮ ಜೊತೆ ಮಾತನಾಡ್ತಾ ಇಲ್ಲ, ಅವಾಯ್ಡ್ ಮಾಡ್ತಾ ಇದ್ದಾರೆ, ನಿಮ್ಮನ್ನು ನೋಡಿದರೆ ಸಿಟ್ಟು ಬರುತ್ತೆ, ಸುಮ್ಮ ಸುಮ್ಮನೆ ಜಗಳ ಮಾಡ್ತಾರೆ. ಸೊ ಇದು ಏನೇ ಒಂದು ಸಮಸ್ಯೆ ಇದ್ರೂ ಸರಿಯಾಗುತ್ತೆ. ಈ ಒಂದು Mantra ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ ಹೇಳ್ತಾ ಇರಿ ಖಂಡಿತವಾಗಿ. ಮತ್ತು ನಾನು ಕೆಲವೊಂದು ದೈವಿಕ ಸಂಖ್ಯೆ ಏಂಜಲ್ಸ್ ನಂಬರ್ ಕೂಡ ಕೊಟ್ಟಿದ್ದೇನೆ, ಸೊ ಅದನ್ನು ಕೂಡ ಹೇಳ್ತಾ ಇರಿ. ನೋಡಿ, ಇದಕ್ಕೆಲ್ಲ ಜಾಸ್ತಿ ಟೈಮ್ ಬೇಡ, ನೀವು ಯಾವಾಗ ಫ್ರೀ ಇರ್ತೀರ ನೋಡಿ, ಮನಸ್ಸು ಶುದ್ಧವಾಗಿರಬೇಕು ಅಷ್ಟೇ, ಮತ್ತು ಏನಿಲ್ಲ ಇಲ್ಲಿ. ನೀವು ಮನಸ್ಸು ಶುದ್ಧವಾಗಿರುತ್ತೆ ಅಂತ ನಾನು ಭಾವಿಸ್ತೇನೆ. ಏನಕ್ಕಂದರೆ ನಿಜವಾಗಿ ನೀವು ಪ್ರೀತಿ ಮಾಡಿದ್ದೀರಾ, ತುಂಬ ಕಷ್ಟದಲ್ಲಿದ್ದೀರಾ, ನಿಮ್ಮ ಹುಡುಗಿ ಬೇಕು, ಹುಡುಗ ಬೇಕು, ಸೊ ಅವರು ಇದ್ದರೆ ನೀವು ಖುಷಿಯಾಗಿರ್ತೀರಾ. ಸೊ ಇಷ್ಟು ಒಂದು ಪವಿತ್ರವಾದ ಪ್ರೀತಿ ಉಂಟಲ್ಲ, ನೀವು ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಖಂಡಿತವಾಗಿಯೂ ನಿಮ್ಮ ಮನಸ್ಸು ಎಷ್ಟು ಪ್ಯೂರ್ ಆಗಿರುತ್ತೆ, ನೀವು ಅವರನ್ನು ಎಷ್ಟು ಆರಾಧಿಸ್ತೀರಾ, ಎಷ್ಟು ಪ್ರೀತಿಸ್ತೀರಾ ಅಂತ ನನಗೆ ಅರ್ಥ ಆಗುತ್ತೆ. ಸೊ ಹಾಗಾಗಿ ಮತ್ತೆ ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕಿದ್ದರೆ ನೀವು ನನ್ನ ಜೊತೆ ಹೇಳ್ಬೋದು. ಸೊ ಯಾರಿಗಾದರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕಿದ್ರೆ ಜಾಯಿನ್ ಆಗ್ಬೋದು. ನಾನಲ್ಲಿ ನಿಮಗೆ ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ಗೈಡ್ಲೈನ್ಸ್ ಕೊಡ್ತೇನೆ. ಮತ್ತು ಒಂದೇ ದಿವಸ ನಾನಿರಲ್ಲ, ಕಂಟಿನ್ಯೂ ಆಗಿ ನಿಮ್ಮ ಜೊತೆ ಏನು ನಿಮ್ಮ ಸೊಲ್ಯೂಷನ್ಸ್ ಅಂದರೆ ಪ್ರಾಬ್ಲಮ್ ಸಾಲ್ವ್ ಆಗೋ ತನಕ, ಸೊಲ್ಯೂಷನ್ಸ್ ಸಿಗೋ ತನಕ ನಾನು ನಿಮಗೆ ಗೈಡ್ ಮಾಡ್ತಾ ಇರ್ತೇನೆ. ಮತ್ತು ಏನೇ ಒಂದು ವಿಷಯ ಇದನ್ನು ಕೇಳ್ಬೋದು, ಲವ್ ರಿಲೇಟೆಡ್ ಇರ್ಬೋದು, ಅಥವಾ ಆಸ್ತಿ ವಿಷಯ ಇರ್ಬೋದು, ಅಥವಾ business related, job related. So ಏನೇ ಒಂದು ವಿಷಯ ಇದ್ರು, ಅಥವಾ ಕೋರ್ಟಿನಲ್ಲಿ ಕೇಸ್ ಉಂಟು, ಅಥವಾ ಮ್ಯಾರೇಜ್ ಆಗ್ತಾ ಇಲ್ಲ, ಹುಡುಗ ಸಿಗ್ತಾ ಇಲ್ಲ, ಹುಡುಗಿ ಸಿಗ್ತಾ ಇಲ್ಲ, ಸೊ ಏನೇ ಒಂದು ವಿಷಯ ಇದ್ರೂ ಹೇಳ್ಬೋದು. ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಾನು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಸೊ ಪರ್ಸ್ನಲ್ ರೀಡಿಂಗ್ ಮಾಡೋದ್ರಿಂದ ಸೊ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಅಲ್ಲಿ ನಂಗೆ ಗೊತ್ತಾಗುತ್ತೆ ಸ್ಪೆಸಿಫಿಕ್ ಆಗಿ. ಹಾಗಾಗಿ ಮತ್ತು ಯಾರಿಗಾದರೂ ಪ್ರೇಯರ್ ಮಾಡಬೇಕು ಅಂದರೆ ಪ್ರಾರ್ಥನೆ ಮಾಡ್ತೇನೆ ನನ್ನ ಪ್ರೇಯರ್ ಟೈಮ್ನಲ್ಲಿ. ಸೊ ನಿಮ್ದೇನು ಸಮಸ್ಯೆ ಉಂಟು, ಏನು ನಿಮ್ಮದು ಹೆಸರು ಮತ್ತು ಅವರ ಹೆಸರು ಅಥವಾ ಬೇರೆ ಯಾವುದೇ ವಿಷಯ ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ಅಥವಾ ಜಾಬ್ ರಿಲೇಟೆಡ್, ಬಿಸ್ನೆಸ್ ರಿಲೇಟೆಡ್ ಅಥವಾ ಮಾನಸಿಕ ಹಿಂಸೆ, ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆ ಏನೇ ಒಂದು ಇದ್ರೂ ನೀವು ಶೇರ್ ಮಾಡಬಹುದು. ಇದೆಲ್ಲ ಪ್ರಾರ್ಥನೆ ಮಾಡಬೇಕು. ಸೊ ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ನಿಮ್ಮ ನಾನು ನಿಮ್ಮ ಕಮೆಂಟಿಗೆ ರಿಪ್ಲೈ ಮಾಡಿಲ್ಲ ಅಂದ್ರೂ ನಾನು ನಿಮ್ಮದು ಏನು ಸಮಸ್ಯೆ ಉಂಟು ನಿಮ್ಮ ನೇಮ್ ನೋಟ್ ಮಾಡಿಕೊಂಡು ನಾನು ಪ್ರಾರ್ಥನೆ ಮಾಡ್ತೇನೆ. ಸೊ ಸಮ್ಟೈಮ್ಸ್ ಬ್ಯುಸಿ ಇರುತ್ತೆ, ಸೊ ಹಾಗಾಗಿ ಟೈಮ್ ಅಡ್ಜಸ್ಟ್ ಆಗಬೇಕು ಅಲ್ಲ, ಹಾಗಾಗಿ ಬೇಸರ ಮಾಡ್ಕೊಳ್ಬೇಡಿ, ರಿಪ್ಲೈ ಮಾಡ್ತೇನೆ ಆಲ್ಮೋಸ್ಟ್ ಮಾಡಿಲ್ಲ ಅಂದರೆ. ಸೊ ಹಾಗಾಗಿ ಯಾರಿಗಾದ್ರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ತಾಳ್ಮೆಯಿಂದ ಇರಿ, ಖುಷಿಯಾಗಿರಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ನನಗೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ಖುಷಿಯಾಗುತ್ತೆ. ಹಾಗೆಯೇ ಹೊಸದಾಗಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ಸಿಗುತ್ತೆ. ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ಸಲ ನಿಮ್ಮ ಪರವಾಗಿ ನಾನೇ ಜಪ ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.